Hi friends, this is Swathi's Lifestyle Kannada YouTube channel. ನಿನ್ನೆ ನಾನು ಒಂದು ಲಾಗನ್ನು ಅಪ್ಲೋಡ್ ಮಾಡಿದ್ದೆ, ತೊಟ್ಟಿಲು ಶಾಸ್ತ್ರ ಅಂತ ಲಾಗ್ ಅಂದ್ಬಿಟ್ಟು. ಅದನ್ನು ಕಂಟಿನ್ಯೂ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದರಿಂದ ಇವತ್ತು ಕಂಟಿನ್ಯೂಸ್ ವೀಡಿಯೋನ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಹೇಗೆಲ್ಲ ಶಾಸ್ತ್ರ ಮಾಡಿದ್ರು, ಅವ್ರ ಕಡೆ ಹೇಗೆ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಾಮಗಳನ್ನು ಇಡ್ತಾ ಇದ್ದಾರೆ. ಸೊ ನಾನು ಇಟ್ಟಿಸ್ಕೊಳ್ಳಿಲ್ಲ, ಯಾಕಂದರೆ ಸಮ್ ಪರ್ಸ್ನಲ್ ರೀಸನ್ಸಿಂದ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ ಲಾಸ್ಟ್ ಲಾಗಲ್ಲಿ, ಬಟ್ ಇದನ್ನೆಲ್ಲ ಆ್ಯಡ್ ಮಾಡಿರಲಿಲ್ಲ. ಇದ್ದರೆ ಅಲ್ಲೇ ಇದ್ಬಿಡುತ್ತೆ ವಿಡಿಯೋ ಅಂತಂದ್ಬಿಟ್ಟು ಇದನ್ನು ಒಂದು ಲಾಗ್ ಥರ ವಿಡಿಯೋ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಒಂಥರ ಖುಷಿ, ಏನೇ ಮಾಡಿದ್ರು ಏನೇ ಫಂಕ್ಷನ್ ಮಾಡಿದ್ರು. ನನ್ನ ಮಗಳಂತೂ ಆ ಪಾಪು ಕೈನ ಬಿಡ್ತಾನೆ ಇಲ್ಲ. ಪಾಪು ಎಲ್ಲಿದ್ದರೆ ಅಲ್ಲೇ, ನೈಟ್ ಮಲಗಿದ್ದು ಕೂಡ ಪಾಪು ಜೊತೆಯಲ್ಲೇ, ಬೆಳಿಗ್ಗೆ ಎದ್ದು ಎಲ್ಲಿಗೂ ಹೋಗಲಿಲ್ಲ ಅವಳು. ಪಾಪು ಎಲ್ಲಿರ್ತಾಳೋ ಅಲ್ಲೇ ಇದ್ಲು. ಅವಳು ಕೂಡ ನಾಮ ಇಡ್ಸ್ಕೊತಾ ಇದ್ದಾಳೆ. ಇನ್ನು ಇವಳಿದ್ದಾಳಲ್ಲ ಪ್ರಿಯಾ ಅಂತಂದ್ಬಿಟ್ಟು ಇವಳ ಹೆಸರು, ಇವಳನ್ನು ಪಾಪು ಹತ್ರ ಹೋಗೋಕ್ಕೆ ಬಿಡ್ತಿಲ್ಲ. ನಂದು ಪಾಪು ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಬರಬೇಕಾದ್ರೂ ಅಷ್ಟೇ ಪಾಪುನ ಬಿಟ್ಟು ಬರಲಿಲ್ಲ. ಎತ್ಕೊಂಡು ಹೋಗೋಣ ಎತ್ಕೊಂಡು ಹೋಗೋಣ, ನನಗೆ ಪಾಪು ಬೇಕು ಅಂತ ಹಠ ಮಾಡ್ತಾಯಿದ್ಲು. ನಾನೇ ಏನೋ ಒಂದು ಹೇಳ್ಬಿಟ್ಟು ನೆಕ್ಸ್ಟ್ ವಾರ ಬರೋಣ, ಎತ್ಕೊಂಬಂದ್ಬಿಡೋಣ, ಇವಾಗ ಮಮ್ಮಿ ಬೇಕು ಅಂತ ಅಳ್ತಾಳೆ, ಹಾಗೆ ಹೇಗೆ ಅಂತಂದ್ಬಿಟ್ಟು ಹೇಳಿ ಕರ್ಕೊಂಡು ಬಂದೆ. ಅದಾದಮೇಲೆ ಫುಲ್ಲು ಡಲ್ಲಾಗೋದ್ಲು. ಪಾಪು ಬೇಕಿತ್ತು. ನೈಟ್ ಒಂದು 2 ಡೇಸ್ ಅದನ್ನೇ ಕೇಳ್ತಿದ್ಲು, ಪಾಪು ಬೇಕು ನನಗೆ, ಎತ್ಕೊಂಬಂದ್ಬಿಡೋಣ, ಪಾಪು ಬೇಕು ಮಮ್ಮಿ, ಎತ್ಕೊಂಬಂದ್ಬಿಡೋಣ ಅಂತಂದ್ಬಿಟ್ಟು. ಸರಿ ಆಯಿತು ಅಂತ ನಾನು ಹೇಗೋ ಹಾಗೆ ಹೇಳಿ ಸುಮ್ಮನಿರಿಸಿದ್ದೀನಿ. ಮತ್ತು ಅಗೇನ್ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಮಮ್ಮಿ ರಜೆ ತಾನೇ ಸ್ಕೂಲು, ಪಾಪು ನೋಡ್ಕೊಬರೋದಕ್ಕೆ ಹೋಗೋಣ ಪಪ್ಪ, ಹೋಗೋಣ ಪಪ್ಪ ಅಂತ ಹಠ ಹಿಡಿತಾಳೆ. ಅದೇನೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳಂದರೆ ಅಷ್ಟು ಇಷ್ಟ ಅವಳಿಗೆ, ತುಂಬ ಇಷ್ಟ ಚಿಕ್ಕ ಪಾಪುಗಳಂದರೆ. ಎಲ್ಲಾದರೂ ಹಾಸ್ಪಿಟಲ್ಸ್ಗೆ ಹೋದಾಗ ಅಲ್ಲಿ ನೋಡಿದ್ರು ಕೂಡ ಕೊಡ್ತೀರಾ ನಮಗೆ ಪಾಪುನ, ನಾವು ಎತ್ಕೊಂಡು ಹೋಗ್ತೀವಿ ಅಂತ ಅಂತ ಇರ್ತಾಳೆ. ಸೊ ನಮ್ಮ ಹಸ್ಬೆಂಡ್ ಕೂಡ ಇಲ್ಲಿ ನಾಮನ ಇಡ್ಸ್ಕೊತಾ ಇದ್ದಾರೆ. ತುಂಬಾ ಇಷ್ಟ ಚಿಕ್ಕ ಮಗಳು ಅಂತಂದರೆ, ಅದೇನು ಅಷ್ಟು ಇಷ್ಟನೋ ನನಗಂತೂ ಗೊತ್ತಿಲ್ಲ. ನೋಡಿ ಆರಾಮಾಗಿ ನಿದ್ದೆ ಮಾಡ್ತಿದೆ ಪಾಪು. ಅದೆಷ್ಟು ಎಬ್ಬಿಸಿದ್ರು ಎದ್ದೋಳೇ ಇಲ್ಲ ಅವಳು. ಅದಕ್ಕೆ ಕಾಲಿಗೆ ಚಕ್ಕಲ್ಗುಲಿ ಎಲ್ಲ ಕೊಟ್ಟು ಎಬ್ಬರಿಸ್ತಾ ಇದ್ದಾರೆ. ಯಾಕಂದರೆ ಅವಳ ಹತ್ರ ಇಷ್ಟಪಡೋಕ್ಕೆ ಮಾತಾಡ್ಸೋಕ್ಕೆ ನಮಗೆ ಇಷ್ಟ. ಇನ್ನೇನು ಹೊರಡ್ತೀವಲ್ಲ, ಹೊರಡ್ಬೇಕಾಗಿತ್ತು ಅಂದ್ರಿಂದ ಎಬ್ಬರಿಸ್ತಾ ಇದ್ದೀವಿ ಚಕ್ಕಲ್ಗುಲಿ ಎಲ್ಲ ಕೊಟ್ಟು. ಆದರೂ ಎದ್ದೊಳ್ತಾನೆ ಇಲ್ಲ. ನನ್ನ ಮಗಳು ಅವಳ ಕಾಲು ಅವಳ ಕೈ ಏನೂ ಬಿಡ್ತಾನೇ ಇಲ್ಲ. ನೋಡಿ ಹೆಂಗೆ ಮಾಡ್ತಿದ್ದಾಳೆ ಪಾಪುಗೆ. ಏನು ಮಾಡಿದ್ರು ಎದ್ದೊಳ್ಳಿಲ್ಲ, ಆರಾಮ್ಸೆ ನಿದ್ದೆ ಮಾಡ್ತಿದ್ದಾಳೆ. ನನಗನ್ಸುತ್ತೆ ಕುಂಭಕರ್ಣಿ ವಂಶದವಳು ಇವಳು ಅಂತಂದ್ಬಿಟ್ಟು ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾಳೆ. ಅದರಿಂದ ಇವಳಿಗೂ ಕೂಡ ನಾಮನೆಲ್ಲ ಇಟ್ಟು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡ್ರು. ಅವ್ರ ಕಡೆನೇ ಒಂಥರ ಡಿಫ್ರೆಂಟಾಗಿ ಶಾಸ್ತ್ರ ಮಾಡ್ತಾರೆ. ಅದು ನನಗೆ ಅಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು. ಅವ್ರಿಗೂ ಕೂಡ ಹಸ್ಬೆಂಡ್ ವೈಫ್ಗೆ ನಾಮನ ಇಟ್ಟು, ಮತ್ತು ಅತ್ತೆ ಮಾವ ಅಂದರೆ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಹೆಸರನ್ನ ಇಟ್ಟು ಫಸ್ಟು ಮನೆ ದೇವ್ರ ಹೆಸರನ್ನು ಕರ್ಕೊಂಡ್ರು.
ರೂಲ್ಸ್ ನಮ್ಮ ಮನೇಲೂ ಹಾಗೆ ನಾವು ಮಾಡಿದ್ದು. ನಮ್ಮ ಪಾಪುಗೆ ಫಸ್ಟು ಮನೆ ದೇವ್ರ ಹೆಸ್ರನ್ನ ಇಟ್ವಿ, ಅದಾದಮೇಲೆ ರಿಯಲ್ ನೇಮ್ ಇರುತ್ತೆ ಅದನ್ನು ನಾವು. ಸೊ ಇಲ್ಲಿ ಎಲ್ಲರೂ ಸೋದರತ್ತೆ, ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲ 3 ಟೈಮು ಹೆಸ್ರನ್ನು ಫಸ್ಟು ಮನೆ ದೇವ್ರ ಹೆಸ್ರನ್ನ ಹೇಳಿ, ಅದಾದಮೇಲೆ ಮತ್ತೆ ಅವಳ ನೇಮನ್ನು ಹೇಳಿ ತೊಟ್ಲಿಗಾಗಿ ಅಲ್ಲೊಂದು ಸಲ ನಾವು ಕಿವಿಗೆ ಅವಳ ಹೆಸ್ರನ್ನ ಕರೆದ್ವಿ. ನಾವು ಈ ಥರ ಮಾಡಿರಲಿಲ್ಲ. ನಾವು 16ನೇ ದಿನಕ್ಕೆ ಸೂತ್ಕನ ಕಳ್ಕೊಂಡಿದ್ದೀವಿ ನನ್ನ ಮಗಳಿಗೆ. ಆದರೆ 11ನೇ ತಿಂಗಳಲ್ಲಿ ಅಂದರೆ ವರ್ಷ ತುಂಬೋದ್ರೊಳಗಡೆ ಮಾಡ್ತೀವಲ್ಲ ತೊಟ್ಲು ಶಾಸ್ತ್ರ, ಆವಾಗನ ಮಾಡಿ ಆವಾಗ ಎಲ್ಲರನ್ನೂ ಕರೆಸಿ ನಾವು ಐನೂರನ್ನೆಲ್ಲ ಕರೆಸಿ ತೊಟ್ಲಲ್ಲಿ ಹಾಕ್ಸಿ ಆವಾಗ ತೊಟ್ಲು ಪೂಜೆ ಎಲ್ಲ ಮಾಡಿ ತೊಟ್ಲು ಶಾಸ್ತ್ರನ ಮಾಡಿ ಹೆಸ್ರನ್ನ ಕೂಗಿಸಿದ್ವಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು 16 ದಿನಕ್ಕೆ ಮಾಡ್ತಾರೆ, ಒಬ್ಬೊಬ್ಬರು 11 ತಿಂಗ್ಳಿಗೆ ಮಾಡ್ತಾರೆ, ಅವರ ಚಾಯ್ಸು. ಬಟ್ ಇವರು 16 ದಿನಕ್ಕೆ ಸೂತ್ಕನ ಕಳ್ಕೊಂಡು, ಅಂದರೆ ಮೊದಲನೇ ವರ್ಷದಲ್ಲಿ ನಾಮಕರಣ ಯಾವಾಗಾದರೂ ಇಟ್ಕೊಬೋದು, 16ನೇ ದಿನಕ್ಕೂ ಮಾಡ್ಕೊಳ್ತಾರೆ. ಕೆಲವರು ವರ್ಷ ತುಂಬೋದ್ರೊಳಗಡೆ ಗ್ರ್ಯಾಂಡಾಗಿ ಫಂಕ್ಷನ್ ಥರ ಮಾಡೋರು ಮಾಡ್ತಾರೆ. ಏನು ಮಾಡಿದ್ರು ಎದ್ದೊಳಲ್ಲ, ಕ್ಯೂಟಾಗಿ ಆರಾಮಾಗಿ ಮಲಗಿದ್ಲು. ನಮಗೆ ಎಬ್ಬರಿಸ್ಬೇಕು ನೋಡಬೇಕು ಅಂತ ಇಷ್ಟ, ಬಟ್ ಅವಳು ಎದ್ದೊಳ್ತಾನೆ ಇರಲಿಲ್ಲ. ತುಂಬಾ ಗಲಾಟೆ. ಅವರು ದಾಸಪ್ಪ ಅವರು ಅದೇನೋ ಹೊಡಿತಾರಲ್ಲ ಅದೆಲ್ಲ ಹೊಡಿತಿದ್ದಾರೆ, ಸೌಂಡೆಲ್ಲ ತುಂಬ ಆಗ್ತಿದೆ. ಆದರೂ ಆರಾಮಾಗಿ ಯಾರು ಎಬ್ಸೋದೇ ಬೇಡ ಏನು ಬೇಡ ಅಂತಂದ್ಬಿಟ್ಟು ಆರಾಮಾಗಿ ಮಲಗಿದ್ದಾಳೆ. ಗ್ರೇಟ್ ಈ ಥರ ಮಕ್ಕಳು. ಅಂದರೆ 16ನೇ ದಿನ ಆಗಿದೆ, 16ನೇ ದಿನಕ್ಕೆ ಮಕ್ಕಳು ಅಳೋದು ಆ ಥರ ಎಲ್ಲ ಮಾಡ್ತಾರೆ. ನೈಟ್ ಹೊತ್ತು ಕೂಡ ಅಷ್ಟೇ, ಒನ್ ಟೈಮೇ ಅವಳು ಎದ್ದೊಳೋದು. ಹೊಟ್ಟೆ ಹಸಿದ್ರು ಕೂಡ ಎದ್ದೊಳಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದಾಗ ಮಾತ್ರ ಎದ್ದೊಳ್ತಾಳೆ. ಇಷ್ಟಕ್ಕೂ ಹೆಸರು ಏನಿಟ್ವಿ ಅಂದರೆ ಹಾನ್ಯ ಅಂತ ಇಟ್ವಿ. ಅವಳ ಡೇಟ್ ಆಫ್ ಬರ್ತ್ಗೆ ಹಾ ಮತ್ತು ಎ ಅವಳಿಗೆ 3 ಅಕ್ಷರ ಬಂದಿತ್ತು. ಆ ಅಕ್ಷರದಲ್ಲಿ ಒಂದು ಬೆಸ್ಟ್ ಹೆಸರನ್ನು ಹುಡುಕಿ ಹಾನ್ಯ ಅಂತ ಚೆನ್ನಾಗಿರುತ್ತೆ ಲೇಟೆಸ್ಟಾಗಿ ಅಂತ ಹಾನ್ಯ ಅಂತ ಇಟ್ಟಿದ್ವಿ. ಹಾನ್ಯ ಅಂದರೆ ಪ್ರಿನ್ಸ್ಲೆಸ್ ಕ್ವೀನ್ ಅಂತ ಅರ್ಥ. ತುಂಬ ಚೆನ್ನಾಗಿದೆ ಹೆಸರು, ಎರಡೇ ಅಕ್ಷರದಲ್ಲಿ ಚೆನ್ನಾಗಿದೆ. ನಿಮಗೂ ಹೆಸರು ಇಷ್ಟ ಆಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಮತ್ತು ಆ್ಯಸ್ ಯೂಶುವಲ್ ಡೈಲಿ ನನ್ನ ವ್ಲಾಗ್ಸ್ ಬರ್ತಾನೆ ಇರುತ್ತೆ, ಮಿಸ್ ಮಾಡದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಡಿ, ನೋಟಿಫಿಕೇಷನ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you, take care, bye. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.